ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು doctor Aparna, fertility consultant, GarbhaGudi I V F centre. ಇವತ್ತು ನಾವು ಈ ಜೆನೆಟಿಕ್ ಟೆಸ್ಟ್ಗಳನ್ನ ನಾವು I V F ಟ್ರೀಟ್ಮೆಂಟಲ್ಲಿ ಏನೇನಕ್ಕೆ ಉಪಯೋಗಿಸ್ತೀವಿ ಅನ್ನೋದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ. ನೀವು ಯಾರನ್ನಾದ್ರೂ I V F ಸ್ಪೆಷಲಿಸ್ಟ್ನ ಕನ್ಸಲ್ಟ್ ಮಾಡಿದಾಗ ಈ ಪಿ ಜಿ ಟಿ ಎ ಅನ್ನೋ ಪದಾನ ನೀವು ಕೇಳಿ ಬಂದಿರ್ಬೋದು. ಪ್ರೀ ಜೆನೆಟಿಕ್ ಟೆಸ್ಟಿಂಗ್ ಅಂದರೆ ಪ್ರೀ ಇಂಪ್ಲಾಂಟೇಷನ್ ಜೆನೆಟಿಕ್ ಟೆಸ್ಟಿಂಗ್ ಅಂತ ಅರ್ಥ. ಅಂತಂದರೆ ಈಗ ನಾವು I V ಎಫಲ್ಲಿ ಏನು ಮಾಡ್ತಾ ಇದ್ದೀವಿ, ನಾವು ಹೆಣ್ಮಗುಗೆ ಮೊಟ್ಟೆಗಳು ಚೆನ್ನಾಗಿ ಬರಲಿ ಅಂತ ಇಂಜೆಕ್ಷನ್ಸ್ ಕೊಟ್ಟು ಆ ಮೊಟ್ಟೆಗಳು ಬಿಡುಗಡೆ ಆಗೋಕ್ಕಿಂತ ಮುಂಚೆ ಆ ಮೊಟ್ಟೆಗಳನ್ನ ನಾವು ಆಚೆ ತೆಗೆದು I V F ಲ್ಯಾಬಲ್ಲಿ ಒಂದೊಳ್ಳೆ ಕ್ವಾಲಿಟಿ ಮೊಟ್ಟೆಗೆ ಒಳ್ಳೆ ಕ್ವಾಲಿಟಿ ವೀರ್ಯಾಣುನ ಇಂಜೆಕ್ಟ್ ಮಾಡಿ ನಾವು ಭ್ರೂಣ ತಯಾರಿ ಮಾಡ್ತಾ ಇದ್ದೀವಿ. ಆ ಭ್ರೂಣನ ನಾವು ಐದು ದಿನದವರೆಗೂ ಬೆಳೆಸಿದ ಮೇಲೆ ನಮಗೆ ಮತ್ತೆ ಹಾಕೋಕ್ಕಿಂತ ಮುಂಚೆ ನಮಗೆ ಬೇರೆ ಏನಾದರೂ ನಾವು ಅಡ್ವಾನ್ಸ್ಡ್ ಟೆಸ್ಟ್ಗಳನ್ನ ಮಾಡಿ ನಾವು ಭ್ರೂಣನ ಹಾಕಿದ್ರೆ ಆ ದಂಪತಿಗಳಿಗೆ ಹೆಲ್ದಿ ಆಗಿರೋ ಮಗುನ ತೊಗೊಂಡು ಹೋಗೋಕ್ಕೆ, ಸಕ್ಸಸ್ಫುಲಿ ಪ್ರೆಗ್ನೆನ್ಸಿನ ಕಂಪ್ಲೀಟ್ ಮಾಡಿ ಆರೋಗ್ಯವಾಗಿರೋ ಮಗುನ ತೊಗೊಂಡು ಹೋಗಲಿಕ್ಕೆ ಹೆಲ್ಪ್ ಆಗೋ ಥರ ನಾವೇನಾದರೂ ಅಡಿಷ್ನಲ್ ಟೆಸ್ಟ್ನ ಮಾಡ್ಬೋದಾ ಅಂತ. ಎಸ್, ಅದಕ್ಕೆ ನಾವು ಈ ಜೆನೆಟಿಕ್ ಟೆಸ್ಟ್ನ ಮಾಡಿದ್ರೆ ಹೆಲ್ಪ್ ಆಗಬಹುದು ಅಂತ ಹೇಳ್ತೀವಿ. ಅದಕ್ಕೆ ಈ ಪ್ರೀ ಇಂಪ್ಲಾಂಟೇಷನ್ ಜೆನೆಟಿಕ್ ಟೆಸ್ಟಿಂಗ್ ಅಂದರೆ ಭ್ರೂಣ ಇಂಪ್ಲಾಂಟ್ ಆಗೋಕ್ಕಿಂತ ಮುಂಚೆ, ಅಂದರೆ ಭ್ರೂಣ ಗರ್ಭಕೋಶಕ್ಕೆ ಹಾಕಿ ಕೂರೋಕ್ಕಿಂತ ಮುಂಚೆ ಅದಕ್ಕೆ ಜೆನೆಟಿಕ್ ಟೆಸ್ಟಿಂಗ್ ಮಾಡೋದಕ್ಕೆ ಪ್ರೀ ಇಂಪ್ಲಾಂಟೇಷನ್ ಜೆನೆಟಿಕ್ ಟೆಸ್ಟಿಂಗ್ ಅಂತ ಕರಿತೀವಿ. ಅದರಲ್ಲಿ ಮೂರು ಥರ ಇರುತ್ತೆ, ಪಿ ಜಿ ಟಿ ಎ ಒಂದು, ಪಿ ಜಿ ಟಿ ಎಮ್ ಅಂತ, P G T S R ಅಂತ. ಆ ಕಪಲ್ಗೆ, ಆ ದಂಪತಿಗಳಿಗೆ ಯಾವ ಥರದ ಜೆನೆಟಿಕ್ ಟೆಸ್ಟಿಂಗ್ ಬೇಕಾಗತ್ತೆ ಅಂತ ನಾವು ಎವ್ಯಾಲ್ಯೂಯೇಟ್ ಮಾಡಿ ನಾವು ಅವ್ರಿಗೆ ಈ ಸೂಕ್ತವಾಗಿರೋ ಜೆನೆಟಿಕ್ ಟೆಸ್ಟಿಂಗ್ ಅಂತ ಹೇಳ್ತೀವಿ. ಆದರೆ ಯಾರಿಗೆ ಈ ಜೆನೆಟಿಕ್ ಟೆಸ್ಟಿಂಗ್ ಅವಶ್ಯಕತೆ ಬರುತ್ತೆ ದಂಪತಿಗಳಲ್ಲಿ? ಈಗೇನಾದರೂ ಹೆಣ್ಮಕ್ಳ ಏಜ್ ತುಂಬ ಜಾಸ್ತಿ ಇದೆ ಅಂತಂದರೆ ಮೂವತ್ತೆಂಟು, ಮೂವತ್ತೇಳು, ಮೂವತ್ತೆಂಟು, ಮೂವತ್ತೊಂಬತ್ತು, ನಲ್ವತ್ತು ಈ ಥರ ಇದೆ, ಮೂವತ್ತೇಳಕ್ಕಿಂತ ಜಾಸ್ತಿ ಇದೆ, ರಿಕರೆಂಟ್ ಆಗಿ ಗರ್ಭಪಾತ ಆಗ್ತಾ ಇದೆ, ಮತ್ತೆ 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 ಗರ್ಭಪಾತ ಆಗ್ತಾ ಇದೆ, ಪ್ರೆಗ್ನೆನ್ಸಿ ಲಾಸ್ ಆಗ್ತಾ ಇದೆ ಅಂತ ಬಂದಾಗ ಇದು ಹೆಲ್ಪ್ ಆಗ್ಬೋದು ನಿಮಗೆ. ಅಥವಾ ನಿಮ್ಮದು ವಂಶವಾಯು ಅಲ್ಲಿ ನಾವು ಜೆನೆಟಿಕ್ ಟೆಸ್ಟಿಂಗ್ ಏನಾದರೂ ಕಾರಣಾಂತರವಾಗಿ ಜೆನೆಟಿಕ್ ಟೆಸ್ಟಿಂಗ್ನ ಮಾಡಿ ನೋಡಿದಾಗ ವಂಶವಾಯುವಲ್ಲಿ ಏನಾದರೂ ತೊಂದರೆ ಇದೆ ದಂಪತಿಗಳಲ್ಲಿ ಅಂತ ಬಂದಾಗ, ಅಥವಾ ನಿಮಗೆ ಮೊದಲನೇ ಮಗು ಆಗಿರೋದ್ರಲ್ಲಿ ಏನಾದರೂ ಜೆನೆಟಿಕ್ ತೊಂದರೆಯಿಂದ ಮಗು ಆಗಿತ್ತು, ಬಳಲ್ತಾ ಇದೆ ಅಂತ ಬಂದಾಗ ಈ ಜೆನೆಟಿಕ್ ತೊಂದರೆ ಆ ಪರ್ಟಿಕ್ಯುಲರ್ ಮಗುಗೆ ಏನು ಎಫೆಕ್ಟ್ ಆಗಿತ್ತು ಅನ್ನೋದನ್ನು ನಾವಿಲ್ಲಿ ಕಂಡುಹಿಡಿದು ಅದು ಇಲ್ಲದೇ ಇರೋ ಥರ ಭ್ರೂಣಗಳನ್ನ ನಾವು ಹಾಕಿದಾಗ ಸಕ್ಸಸ್ಫುಲಿ ಪ್ರೆಗ್ನೆನ್ಸಿ ತೊಗೊಂಡು ಹೋಗಲಿಕ್ಕೆ ನಿಮಗೆ ಹೆಲ್ಪ್ ಆಗುತ್ತೆ. ಅಥವಾ ಫ್ಯಾಮಿಲಿ ಹಿಸ್ಟ್ರಿ, ಫ್ಯಾಮಿಲಿಯಲ್ಲಿ ಯಾರಿಗಾದ್ರೂ ಜೆನೆಟಿಕ್ ತೊಂದರೆಯಿಂದ ಬುದ್ಧಿಮಾಂದ್ಯತೆನೋ ಅಥವಾ ಡೆವಲಪ್ಮೆಂಟಲ್ ಪ್ರಾಬ್ಲಮ್ಸಿಂದ ತೊಂದರೆ ಆಗಿತ್ತು, ಅವ್ರಿಗೆ ನಾವು ಜೆನೆಟಿಕ್ ಟೆಸ್ಟ್ ಮಾಡಿ ನೋಡಿದಾಗ ಈ ಸಮಸ್ಯೆ ಇರಬಹುದು ಅಂತ ಕಂಡು ಬಂದಾಗ ನಾವು ಈ ಜೆನೆಟಿಕ್ ಟೆಸ್ಟಿಂಗ್ನ ಮಾಡ್ಬೋದು. ಇಲ್ಲ, ನಮಗೆ ಈ ತೊಂದರೆಗಳೆಲ್ಲ ಏನೂ ಇಲ್ಲ, ಆದ್ರೂ ನಾವು I V F ಟ್ರೀಟ್ಮೆಂಟ್ಗೆ ಅಂತ ಹೋದಾಗ ಪದೇ ಪದೇ ನಾವು ಭ್ರೂಣಗಳನ್ನ ಹಾಕ್ತಾ ಇದ್ದೀವಿ, ಅಂದರೂ ಕೂರ್ತಾ ಇಲ್ಲ ಭ್ರೂಣಗಳು, ಆವಾಗಲೂ ನಾವು ಈ ಜೆನೆಟಿಕ್ ಟೆಸ್ಟಿಂಗ್ನ ಹೇಳ್ತೀವಿ. ಇನ್ನೊಂದು ಕಾರಣ ಏನಿರ್ಬೋದು, ಸಿವಿಯರ್ ಮೇಲ್ ಫ್ಯಾಕ್ಟರ್ ಇರ್ಬೋದು. ಅಂತಂದರೆ ನಮಗೆ ಗಂಡಸ್ರದ್ದು ವೀರ್ಯಾಣು ಕೌಂಟು ತುಂಬ ಕಡಿಮೆ ಇದೆ, ಮೇಲ್ ಪಾರ್ಟ್ನರ್ದು ಸೆಮೆನ್ ಫ್ಯಾಕ್ಟರ್ಸ್ ತುಂಬ ಎಫೆಕ್ಟೆಡ್ ಇದೆ ಅಂತ ಬಂದಾಗ್ಲೂ ಅದರಲ್ಲಿ ಜೆನೆಟಿಕ್ ತೊಂದರೆಗಳಿರೋ ಸಾಧ್ಯತೆಗಳು ಹೆಚ್ಚಾಗಿರೋದ್ರಿಂದ ಅಲ್ಲೂ ನಾವು ಜೆನೆಟಿಕ್ ಟೆಸ್ಟ್ನ ಆಫರ್ ಮಾಡ್ಬೋದು. ಹೇಗೆ ಮಾಡ್ತೀವಿ ಈ ಜೆನೆಟಿಕ್ ಟೆಸ್ಟ್ನ ಅಂತ ಬಂದರೆ, ನಾವು ಐದನೇ ದಿನದವರೆಗೂ ಬೆಳೆದಿರೋ ಭ್ರೂಣಕ್ಕೆ ಅದು ಲೇಯರ್ ಆಗಿರುತ್ತೆ. ಅಂತಂದರೆ ಒಳಗಡೆ ಇರೋ ಸೆಲ್ಸ್ಗಳು ನಮಗೆ ಮುಂದಕ್ಕೆ ಮಗುನ ಫಾರ್ಮ್ ಮಾಡುವಂಥ ಸೆಲ್ಸ್ ಆಗಿರುತ್ತೆ, ಹೊರಗಡೆ ಇರೋವಂಥ ಸೆಲ್ಸು ಮುಂದಕ್ಕೆ ಪ್ಲಾಸೆಂಟ ಅಂತಂದರೆ ಮಗುಗೆ ನ್ಯೂಟ್ರಿಷನ್ ಕೊಡುವಂಥ ಸೆಲ್ಸ್ ಇರುತ್ತೆ. ಸೊ ನಾವು ಒಳಗಡೆ ಇರೋ ಸೆಲ್ಸ್ನ ನಾವು ಡಿಸ್ಟರ್ಬ್ ಮಾಡಲ್ಲ. ಹೊರಗಡೆ ಇರೋ ಪದ್ರದಲ್ಲಿರೋ ಸೆಲ್ಸ್ಗಳನ್ನ ಲೇಸರಿಂದ ನಾವು ಬಯೋಪ್ಸಿ ತೆಗೆದು ಒಂದು ಐದರಿಂದ ಆರು ಸೆಲ್ಸ್ನ ನಾವು ಅದನ್ನು ಜೆನೆಟಿಕ್ ಟೆಸ್ಟಿಂಗ್ಗೆ ಕಳಿಸ್ತೀವಿ. ಜೆನೆಟಿಕ್ ಟೆಸ್ಟಿಂಗ್ಗೆ ಕಳಿಸ್ತೀವಿ ಅಂತ ಬಂದಾಗ ತಂದೆದು ಮತ್ತು ತಾಯಿದು ಜೆನೆಟಿಕ್ ಟೆಸ್ಟಿಂಗ್ಗಳು ಅಂತಂದರೆ ವಂಶವಾಯು ಹೇಗಿದೆ ಅಂತ ಮುಂಚೆನೇ ಚೆಕ್ ಮಾಡ್ಕೊಂಡಿರ್ತೀವಿ. ಆನ್ that basis ನಮಗೆ ತಂದೆ ತಾಯಿದು ಜೆನೆಟಿಕ್ ತೊಂದರೆಗಳು ಏನೂ ಇಲ್ಲ, ಫ್ಯಾಮಿಲಿ ಹಿಸ್ಟ್ರಿಯಲ್ಲೂ ಏನೂ ಜೆನೆಟಿಕ್ ತೊಂದರೆಗಳಿಲ್ಲ, ಅಥವಾ ಅವ್ರಿಗೆ ಮುಂಚೆ ಹುಟ್ಟಿರೋ ಮಕ್ಕಳಲ್ಲೂ ಏನೂ ಜೆನೆಟಿಕ್ ತೊಂದರೆಗಳಿಲ್ಲ, ಆದ್ರೂ ರಿಕರೆಂಟಾಗಿ ಗರ್ಭಪಾತಗಳಾಗ್ತಾ ಇದೆ ಅಂತ ಬಂದಾಗ ಈ ನಾವು ಭ್ರೂಣಗಳು ಏನು ತಯಾರಿ ಆಗಿದೆ ಆ ಭ್ರೂಣದಲ್ಲಿ ಏನಾದರೂ ಪರ್ಟಿಕ್ಯುಲರ್ ಆಗಿ ಜೆನೆಟಿಕ್ ತೊಂದರೆ ಇದೆಯಾ ಅಂತ ಚೆಕ್ ಮಾಡೋದಕ್ಕೆ pre implantation genetic testing for aneuploidy ಅಂತಂದರೆ ಪಿ ಜಿ ಟಿ ಎ ಅಂತ ಕರಿತೀವಿ. ಆನ್ಯೂಪ್ಲಾಯ್ಡಿ ಅಂತಂದರೆ ಅಂತಂದ್ರೆ ಏನು ಅಂತಂದರೆ, ಈಗ ನಮಗೆ ಒಂದು ಸೆಟ್ ಆಫ್ ಕ್ರೋಮೋಸೋಮ್ಸ್, ನಮ್ಮ ದೇಹದಲ್ಲಿ ಇಪ್ಪತ್ತ್ಮೂರು ಪೇರ್ಸ್ ಆಫ್ ಕ್ರೋಮೋಸೋಮ್ಸ್ ಇರುತ್ತೆ. ಅಂದರೆ ಕ್ರೋಮೋಸೋಮ್ ನಂಬರ್ ಒನ್ ಅಂತಂದರೆ ಅದು ಎರಡಿರುತ್ತೆ, ಒಂದು ತಂದೆಯಿಂದ ಬಂದಿರುತ್ತೆ, ಒಂದು ತಾಯಿಯಿಂದ ಬಂದಿರುತ್ತೆ. ಈ ಥರ ನಮಗೆ ಇಪ್ಪತ್ತೆರಡು ಕ್ರೋಮೋಸೋಮ್ಸ್ ಜೊತೆಗೆ ಎಕ್ಸ್ ವೈ ಅಂತಂದರೆ ಗಂಡು ಮಗು ಆದರೆ ಎಕ್ಸ್ ವೈ ಇರುತ್ತೆ, ಹೆಣ್ಮಗು ಆದರೆ ಎಕ್ಸ್ ಎಕ್ಸ್ ಇರುತ್ತೆ. ಸೊ ಇದೆಲ್ಲ ನಮಗೆ ಅರ್ಧ ತಂದೆಯಿಂದ ಬಂದಿದ್ರೆ ಅರ್ಧ ತಾಯಿಯಿಂದ ಬರುತ್ತೆ. ಇದೆಲ್ಲನೂ ಕರೆಕ್ಟಾಗಿದೆಯಾ ಅನ್ನೋದನ್ನು ನೋಡ್ಕೊಳ್ತೀವಿ. ಎಲ್ಲ ಕರೆಕ್ಟಾಗಿದೆ ಅಂತಂದರೆ ಅದಕ್ಕೆ ಯೂಪ್ಲಾಯ್ಡ್ ಎಂಬ್ರಿಯೋ ಅಂತ ಕರಿತೀವಿ, ಅಂತಂದರೆ ನಾರ್ಮಲ್ ಎಂಬ್ರಿಯೋ ಅಂತ. ಇಲ್ಲ, ಎರಡು ಬರೋ ಬದಲು ಒಂದು ಬಂದಿದೆ, ಇನ್ನೊಂದು ತಂದೆ ಅಥವಾ ತಾಯಿಯಿಂದ ಬಂದಿಲ್ಲ, ಅಥವಾ ಮೂರು ಬಂದಿದೆ, ಒಬ್ಬರು ಪೇರೆಂಟಿಂದ ಮೂ ಎರಡು ಬಂದಿದೆ, ಇನ್ನೊಬ್ಬರಿಂದ ಒಂದು ಬಂದಿದೆ, ಅಂದರೆ ನಂಬರ್ ವೇರಿಯೇಷನ್ಸ್ ಕಡಿಮೆ ಇರ್ಬೋದು, ಹೆಚ್ಚಾಗಿರ್ಬೋದು. ಅಥವಾ ಕ್ರೋಮೋಸೋಮ್ಸ್ಗಳಲ್ಲಿ ಟ್ರಾನ್ಸ್ಲೊಕೇಶನ್ಸ್ ಅಂತ ಕರಿತೀವಿ. ಈಗ ಮೊದಲನೇ ಕ್ರೋಮೋಸೋಮಲ್ಲಿ ಅರ್ಧ ಭಾಗ ಹೋಗಿ ಎರಡನೇ ಕ್ರೋಮೋಸೋಮಲ್ಲಿ ಕೂತಿದೆ, ಅಲ್ಲಿಂದ ಅರ್ಧ ಭಾಗ ಇನ್ನೊಂದು ಕಡೆಗೆ ಹೋಗಿ ಕೂತಿದೆ ಅಂತಂದ್ರೂ ನಮಗೆ ಈ ಥರ ರಿಕರೆಂಟಾಗಿ ಪ್ರೆಗ್ನೆನ್ಸಿ ಲಾಸ್ ಆಗೋದಾಗಲಿ ಅಥವಾ infertility ಯಿಂದ ಬಳಲೋ ತೊಂದರೆಗಳಾಗಲಿ ಜ ಹೆಚ್ಚಾಗಿರುತ್ತೆ. ಸೊ ಈ ಪರ್ಟಿಕ್ಯುಲರ್ ಆಗಿ ಆಲ್ರೆಡಿ ನನಗೆ ತೊಂದರೆ ಇರೋದು ಅಂತ ಗೊತ್ತಿದೆ, ಈ ಜೆನೆಟಿಕ್ ತೊಂದರೆ ಇರೋದು ಅಂತ ಗೊತ್ತಿದೆ ಅಂತಂದಾಗ ಆ ಪರ್ಟಿಕ್ಯುಲರ್ ಜೆನೆಟಿಕ್ ತೊಂದರೆನ ನಾನು ಅಪ್ಲೈ ಮಾಡೋದಕ್ಕೆ ಪಿ ಜಿ ಟಿ ಎಮ್ ಅಂತ ಕರಿತೀವಿ ಅಥವಾ P G T S R ಅಂತ ಕರಿತೀವಿ. ಪಿ ಜಿ ಟಿ ಎಮ್ ಅಂತಂದರೆ ಮೋನೋಜೆನಿಕ್ ಡಿಸಾರ್ಡರ್ಸ್, ಅಥವಾ P G T S R ಅಂತ ಬಂದಾಗ ಏನಾದರೂ ಸ್ಟ್ರಕ್ಚರಲ್ ರಿಪ್ಲೇಸ್ಮೆಂಟ್ಸ್ ಆಗಿದೆ ಅಂತಂದರೆ ಅದನ್ನು ಪರ್ಟಿಕ್ಯುಲರ್ ಆಗಿ ಆ ಜೆನೆಟಿಕ್ ತೊಂದರೆ ಇರೋ ಅಂಥದ್ದನ್ನು ಕಂಡುಹಿಡಿದು ಮತ್ತೆ ಭ್ರೂಣನ ಅಂದರೆ ಹಾಕಿದಾಗ ಹೆಚ್ಚಾಗಿ ಪ್ರೆಗ್ನೆನ್ಸಿ ಚಾನ್ಸಸ್ ಸಿಗೋದು ಹೆಚ್ಚಾಗ್ಬೋದು. ಇದಕ್ಕೊಂದು ಎಕ್ಸಾಂಪಲ್ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮಲ್ಲಿ ಒಬ್ಬರು ದಂಪತಿಗಳಿದ್ದರು. ಹೆಣ್ಮಗುಗೆ ವಯಸ್ಸು ಮೂವತ್ತಾರು, ಹಸ್ಬೆಂಡ್ಗೆ ವಯಸ್ಸು ನಲವತ್ತೆರಡು. ಇವರಿಬ್ಬರು ಸಂಬಂಧದಲ್ಲಿ ಮದುವೆ ಆಗಿದ್ದಿದ್ದು, ಅಂತಂದರೆ ಫಸ್ಟ್ ಕಸಿನ್ಸ್, ಅತ್ತೆ ಮಗಳು ಮಾವನ ಮಗ ಈ ಥರ ಮದುವೆ ಆಗಿದ್ದಿದ್ದು. ಸೊ ಈ ಥರ ಹತ್ತಿರದಲ್ಲಿ ಮದುವೆ ಆಗದಾಗ ಹೆಚ್ಚಾಗಿ ನಾವು ಈ ಥರ ತೊಂದರೆಗಳನ್ನ ನೋಡ್ತೀವಿ. ಸೊ ಇವ್ರದ್ದು ಏನಾಗಿತ್ತು, ಒಂದು ಮದುವೆ ಆಗಿ ಎಂಟು ವರ್ಷ ಆದ್ರೂ ಮಕ್ಕಳಾಗ್ತಾ ಇಲ್ಲ ಅಂತ ಬಂದಾಗ fertility ಕನ್ಸಲ್ಟೆಂಟ್ನ ಕನ್ಸಲ್ಟ್ ಮಾಡಿ already I V F treatment ತೊಗೊಂಡಿದ್ರು. I V F ಟ್ರೀಟ್ಮೆಂಟಲ್ಲಿ ಮೊದಲನೇ ಸತಿ ಕನ್ಸೀವ್ ಆದಾಗ ಪ್ರೆಗ್ನೆನ್ಸಿ ಸಕ್ಸಸ್ಫುಲ್ಲಾಗಿ ಸಿಕ್ತು, ಆದರೆ ಐದನೇ ತಿಂಗಳಿಗೆ ಬೆಳೆದಾಗ ಮಗುಗೆ ಡೆವಲಪ್ಮೆಂಟಲ್ ಪ್ರಾಬ್ಲಮ್ಸ್ ಇದೆ, ಅಂತಂದರೆ ಬ್ರೈನಲ್ಲಿ ತೊಂದರೆ ಇದೆ, ಕಿಡ್ನಿಯಲ್ಲಿ ತೊಂದರೆಗಳಿದೆ, ಈ ಥರದ್ದು ಬಂದಾಗ ಆ ಮಗುನ ಟರ್ಮಿನೇಟ್ ಮಾಡಬೇಕಾಯಿತು. ಮತ್ತೆ ಎಂಬ್ರಿಯೋಸ್ ಇದ್ದಿದ್ದ ಕಾರಣಕ್ಕೆ ಅದಕ್ಕೆ ಜೆನೆಟಿಕ್ ಟೆಸ್ಟ್ ಮಾಡಿದ್ರು. ಅಂತಂದರೆ ಯಾವ ಜೆನೆಟಿಕ್ ಟೆಸ್ಟ್ ಮಾಡಿದ್ರು? ಪಿ ಜಿ ಟಿ ಎ ಅಂತ ಮಾಡಿದ್ರು. ಎಲ್ಲ ಕ್ರೋಮೋಸೋಮ್ಸು ಎರಡೆರಡು ಇದೆಯಾ ಅಂತ ಚೆಕ್ ಮಾಡಿ ನಾರ್ಮಲ್ ಆಗಿ ಬಂತು ಅಂತ ಮತ್ತೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡ್ರು. ಆದರೆ ಮತ್ತೆ ಆ ಮಗುಗೆ ಇದೇ ಥರ ತೊಂದರೆ ಕಂಡು ಬಂತು. ಸೊ ಯಾಕೆ ಈ ಮಕ್ಕಳಿಗೆ ಇದೇ ಥರ ತೊಂದರೆ ಬರ್ತಾ ಇದೆ ಅಂತ ಬಂದಾಗ ಅಲ್ಲಿ ಡೀಟೇಲ್ಡ್ ಜೆನೆಟಿಕ್ ಟೆಸ್ಟಿಂಗ್ ಮಾಡಿಕೊಂಡ್ರು. ಅಂತಂದರೆ ಈಗ ನಮ್ಮದು ಕ್ರೋಮೋಸೋಮ್ ಟೆಸ್ಟಿಂಗ್ಗೆ ಈ ಕ್ಯಾರಿಯೋಟೈಪಿಂಗ್ ಅಂತ ಹೇಳ್ತೀವಿ. ಅದರಲ್ಲಿ ಏನು ನೋಡ್ತಾ ಇದ್ದೀವಿ, ಈ ಎರಡೆರಡು ಕ್ರೋಮೋಸೋಮ್ಸ್ ಅಂದರೆ ಎಲ್ಲ ಕ್ರೋಮೋಸೋಮ್ಸು ಎರಡೆರಡು ಇದೆಯಾ ಅಥವಾ ಒಂದು ಮೂರು ಇದೆಯಾ ಅನ್ನೋದನ್ನು. ಆದರೆ ಈ ಕ್ರೋಮೋಸೋಮ್ ಅನ್ನೋದು ಒಂದು ಬುಕ್ ಥರ. ಆ ಬುಕ್ ಒಳಗಡೆ ನಮ್ಗೆ ಹಾಳೆಗಳಿರುತ್ತೆ, ಹಾಳೆಗಳೊಳಗಡೆ ಅಕ್ಷರಗಳಿರುತ್ತೆ. ಅದು ನಮಗೆ ಈ ಜೀನ್ಸ್, ನಮ್ಮ ದೇಹ ಹತ್ತತ್ರ ಒಂದು ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚಾಗಿರುವಂಥ ಜೀನ್ಸ್ಗಳಿಂದ ನಮ್ಮದು ಮೇಕಪ್ ಆಗಿರುತ್ತೆ. ಸೊ ಆ ಎಲ್ಲ ಜೀನ್ಸ್ಗಳು ಪ್ರತಿಯೊಂದು ಜೀನು ಅದರದ್ರ ಕೆಲಸ ಮಾಡೋದು ತುಂಬ ಇಂಪಾರ್ಟೆಂಟ್. ಅಂತಂದರೆ ನಮ್ಮದು ಹೈಟ್ ಇಷ್ಟೇ ಇರಬೇಕು, ನಾವು ಇದೇ ಬಣ್ಣ ಇರಬೇಕು, ನಮ್ಮ ಕಣ್ಣಿನ ಕಲರ್ ಇದೇ ಇರಬೇಕು, ನಮ್ಮ ಕೂದಲು ಕಲರ್ ಇದೇ ಇರಬೇಕು ಅಂತ ಎಲ್ಲ ಡಿಟರ್ಮೈನ್ ಮಾಡೋದು ಆ ಪ್ರತಿಯೊಂದು ಆ ಸಣ್ಣ ಸಣ್ಣ ಇಪ್ಪತ್ತು ಸಾವಿರ ಜೀನ್ಗಳೇನಿದೆ ಅದು. ಆ ಜೀನ್ಗಳಲ್ಲಿ ಟೆಸ್ಟ್ ಮಾಡಿದಾಗ ಕಂಡು ಬಂತು ಅವರಿಬ್ಬರು ಫಸ್ಟ್ ಕಸಿನ್ಸ್ ಆಗಿದ್ದರಿಂದ ಒಂದೇ ರೀತಿಯಾದ ತೊಂದರೆ ಇಬ್ಬರಲ್ಲೂ ಇದೆ. ಅಂದರೆ ಅವರಿಬ್ಬರು ಕ್ಯಾರಿಯರ್ಸು, ಆ ಜೆನೆಟಿಕ್ ತೊಂದರೆ ಇದೆ, ಆದರೆ ಅವರಲ್ಲಿ ಅದು ಹೆಚ್ಚು ಪ್ರಮಾಣದಲ್ಲಿಲ್ಲ, ಹಾಗಾಗಿ ಅವ್ರಿಗೆ ಅದು ಕಾಣಿಸ್ಕೊತಾ ಇಲ್ಲ. ಆದರೆ ಈ ಮಕ್ಕಳಿಗೆ ಅಂತ ಬಂದಾಗ ಇವರಿಬ್ಬರಿಂದನೂ ಆ ಜೀನ್ ಹೋಗ್ತಾ ಇರೋದ್ರಿಂದ ಆ ಮಕ್ಕಳಲ್ಲಿ ಪದೇ ಪದೇ ಇದು ಪ್ರೆಸೆಂಟ್ ಆಗ್ತಾ ಇದೆ. ಸೊ ಈ ಹಿಸ್ಟ್ರಿಯಿಂದ ಹತ್ತತ್ರ ಅವರು ನಾಲ್ಕು ವರ್ಷ ಐದು ವರ್ಷ ಟ್ರೀಟ್ಮೆಂಟ್ನ ಬಿಟ್ಬಿಟ್ಟು ಬಿಟ್ಬಿಟ್ಟಿದ್ರು. ಮತ್ತೆ ನಮ್ಮಲ್ಲಿ ಬಂದಾಗ ನಾವು ಮತ್ತೆ ಫಸ್ಟಿಂದ ಶುರು ಮಾಡಿ ಜೆನೆಟಿಕ್ ಎವ್ಯಾಲ್ಯೂಯೇಷನ್ ಎಲ್ಲ ಡೀಟೇಲ್ ಆಗಿ ಕಂಪ್ಲೀಟ್ ಮಾಡಿ, ಜೆನೆಟಿಕ್ ಕನ್ಸಲ್ಟೆಂಟ್ಸ್ ಅಂತ ಇರ್ತಾರೆ ಜೆನೆಟಿಸ್ಟ್, ಅವ್ರ ಹತ್ರ ಎಲ್ಲ ಕಮ್ ಕನ್ಸಲ್ಟೇಷನ್ ಮಾಡಿ ಇವ್ರಿಗೆ ಒಂದು ಟ್ರೀಟ್ಮೆಂಟ್ ಅಂತ ಪ್ರೋಟೋಕಾಲ್ ರೆಡಿ ಮಾಡ್ಕೊಂಡ್ವಿ. ಹೆಣ್ಮಗುಗೆ ಮತ್ತೆ ಅವ್ರ I V F ಟ್ರೀಟ್ಮೆಂಟ್ಗೆ ಹೋಗಿ ಅವ್ರ ಮೊಟ್ಟೆಗಳನ್ನ ತೆಗೆದು ಯಜಮಾನ್ರು ವೀರ್ಯಾಣುನ ಮಿಕ್ಸ್ ಮಾಡಿ ಎಂಬ್ರಿಯೋ ಫಾರ್ಮ್ ಆಯಿತು. ಎಂಬ್ರಿಯೋ ಫಾರ್ಮ್ ಆದಾಗ ಏನಾಯಿತು, ಮೂರು ನಮಗೆ ಐದನೇ ದಿನದ ಭ್ರೂಣಗಳು ಸಿಕ್ತು. ಆ ಮೂರನ್ನ ನಾವು ಜೆನೆಟಿಕ್ ಟೆಸ್ಟಿಂಗಿಗೆ ಸಬ್ಜೆಕ್ಟ್ ಮಾಡಿದಾಗ ಅದರಲ್ಲಿ ನಮಗೆ ಸಿಕ್ಕಿದ್ದು ಒಂದೇ ನಾರ್ಮಲ್ ಆಗಿ. ಸೊ ಆ ಒಂದು ಭ್ರೂಣನ ನಾವು ಗರ್ಭಕೋಶದ ಒಳಗಡೆ ಹಾಕಿದ ಮೇಲೆ ಅದು ಸಕ್ಸಸ್ಫುಲಿ ಪ್ರೆಗ್ನೆನ್ಸಿ ಆಗಿ ಇವಾಗ successfully she is continuing, almost ಇನ್ನೇನು ಡೆಲಿವರಿ ಸ್ಟೇಜಿಗೆ ಬಂದಿದ್ದಾರೆ. So this is our success story. ಈ ಥರದ್ದು ಕೇಳ್ತಾ ಇದ್ದರೆ ನಮಗೆ ಎಷ್ಟೊಂದು ಸಕ್ಸಸ್ ಸ್ಟೋರೀಸ್ ಹೇಳ್ತಾ ಇರ್ಬೋದು ನಾವು. ಹಾಗಾಗಿ ಯಾವ ಟೆಸ್ಟನ್ನ ಯಾರಿಗೆ ಉಪಯೋಗಿಸ್ಕೊಳ್ತೀವಿ ಅನ್ನೋದು, ಹೇಗೆ ಎವ್ಯಾಲ್ಯೂಯೇಟ್ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಐ ನೀವು fertility ಸೆಂಟರ್ಗೆ ಬಂದಿದ ತಕ್ಷಣ ಎಲ್ಲ ಟೆಸ್ಟ್ಗಳು ಎಲ್ರಿಗೂ ಅಪ್ಲೈ ಆಗಲ್ಲ. ಯಾವ್ಯಾವ ಟೆಸ್ಟ್ ಯಾರಿಗೆ ಬೇಕು ಅಂತ ಎವ್ಯಾಲ್ಯೂಯೇಟ್ ಮಾಡಿ ನಾವು ಆ ಪರ್ಟಿಕ್ಯುಲರ್ ಟೆಸ್ಟ್ನ ಹೇಳ್ತೀವಿ. Thank you.